ನಮಸ್ಕಾರ ಎಲ್ರಿಗೂ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಗೇರುಪುರ, ಪ್ರಸ್ತುತ ಗಾಡಿಕೊಪ್ಪ, ಶಿವಮೊಗ್ಗ. ಈ ಶಾಲೆಯ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವವನ್ನು ವೈಭವ-2025 ಎನ್ನುವ ಶೀರ್ಷಿಕೆಯಡಿಯಲ್ಲಿ ಫೆಬ್ರವರಿ 21, 2025ರ ಬೆಳಿಗ್ಗೆ 10 ಗಂಟೆಗೆ ನಡೆಸಬೇಕು ಎಂದು ನಿರ್ಧರಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ವಿವಿಧ ಆಟೋಟಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೀವಿ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶೋಭಾ ಮೇಡಂ, ಜಿಲ್ಲಾ ಅಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಶಿವಮೊಗ್ಗ ಹಾಗೂ ಶ್ರೀ ಸದಾಶಿವ ಸೊರಟೂರು, ಯುವ ಸಾಹಿತಿಗಳು, ಹೊನ್ನಾಳಿ ಹಾಗೂ ಶ್ರೀ ಬಸವನಗೌಡ ಹೆಬ್ಬಳಗೆರೆ ಸರ್, ಯುವ ಬರಹಗಾರರು, ಚನ್ನಗಿರಿ ಹಾಗೂ ಶ್ರೀ ಮಲ್ಲೇಶಪ್ಪ ಸರ್, ಜಿಲ್ಲಾ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಶಿವಮೊಗ್ಗ ಇವರು ಹಾಗೂ ಸುತ್ತಮುತ್ತಲಿನ ಶಾಲೆಗಳ ಪ್ರಾಂಶುಪಾಲರುಗಳು ಆಗಮಿಸಲಿದ್ದಾರೆ.
ಆಟೋಟಗಳಲ್ಲಿ ಹಾಗೂ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಬಹುಮಾನಗಳನ್ನು ವಿತರಿಸಲಾಗುವುದು.
D5 ನೃತ್ಯ ಅಕಾಡೆಮಿ ಶಿರಾಳಕೊಪ್ಪ ಇವರಿಂದ ನಮ್ಮ ಮಕ್ಕಳು ವಿವಿಧ ಹಾಡುಗಳಿಗೆ ನೃತ್ಯಗಳನ್ನ ಮಾಡಿ ಸಜ್ಜಾಗಿದ್ದಾರೆ. ಇವುಗಳನ್ನು ಕೂಡ ನೀವು ನೋಡಬಹುದು.
ಅತ್ಯಾಕರ್ಷಕ ಸ್ಟೇಜು, ಜಗಮಿಗಿಸುವ ಲೈಟ್ಸು, ಕಲರ್ಫುಲ್ ಕಾಸ್ಟ್ಯೂಮ್ನೊಂದಿಗೆ ನಮ್ಮ ಮಕ್ಕಳು ತಮ್ಮ ನೃತ್ಯದ ಮೂಲಕ ತಮ್ಮನ್ನು ರಂಜಿಸಲಿದ್ದಾರೆ.
ಶಾಲೆಯ ಅತ್ಯುನ್ನತ ಪ್ರಶಸ್ತಿಗಳಾದ ವರ್ಷದ ಅತ್ಯುತ್ತಮ ವಿದ್ಯಾರ್ಥಿ, ವಿದ್ಯಾರ್ಥಿನಿ ಹಾಗೂ ಕ್ರೀಡಾ ತಾರೆ, ಕ್ರೀಡಾರತ್ನ ಪ್ರಶಸ್ತಿಗಳ ವಿತರಣಾ ಕಾರ್ಯಕ್ರಮ ನಡೆಯಲಿದೆ.
ಕನ್ನಡ ನಾಡಿನ ಜನಪ್ರಿಯ ಗೀತೆಗಳಿಗೆ ಹೆಜ್ಜೆ ಹಾಕುವುದರ ಮೂಲಕ ನಿಮ್ಮನ್ನು ರಂಜಿಸಲಿದ್ದಾರೆ ನಮ್ಮ ಮಕ್ಕಳು.
ಆಗಮಿಸುತ್ತಿರುವ ಅಧಿಕಾರಿ ವರ್ಗದವರಿಗೂ,
ಅತಿಥಿಗಳಿಗೂ, ಪೋಷಕರಿಗೂ
ಹಾಗೂ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೂ
ಆತ್ಮೀಯ ಸ್ವಾಗತ.